ನಮಸ್ತೆ ಮಾಸ್ಟರ್ಸ್, ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ಎಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್ ಜೀಸಸ್ ಹೇಳಿದ್ದಾರೆ, ಧ್ಯಾನ ಆತ್ಮ ವಿಷಯದ ಮೇಲೆ ಯಾರು ದೀನರಾಗಿರುತ್ತಾರೋ ಅವರೇ ಧನ್ಯರು. ಈ ಲೋಕ ಅಲ್ಲದೆ ಪರಲೋಕದ ಸಾಮ್ರಾಜ್ಯ ಅವರದೇ ಅಂತ ತಿಳಿಸಿದ್ದಾರೆ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಪಿರಮಿಡ್ ನಿರ್ಮಾಣವಾಗಿರುವುದೇ ಧ್ಯಾನಕ್ಕೋಸ್ಕರವೇ ಅಂತ ಎಷ್ಟೋ ವಿಜ್ಞಾನಿಗಳು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಪಿರಮಿಡ್ ಶಕ್ತಿ ಕ್ಷೇತ್ರಗಳು ಉತ್ಪತ್ತಿ ಆಗುವುದು ಹಾಗೂ ಹೆಚ್ಚಾಗುವುದು ಧ್ಯಾನಕ್ಕೋಸ್ಕರವೇ. ಪಿರಮಿಡ್ ತ್ರಿಕೋನಗಳು ನಿಶಬ್ದ ಆಂತರಿಕ ಶಕ್ತಿ, ಮೇಧಾಶಕ್ತಿ, ಸತ್ಯ ಮೊದಲಾದವುಗಳಿಗೆ. ಮಾನವನ ಪ್ರಮುಖ ಶರೀರಗಳಾದ ಸೂಕ್ಷ್ಮ ಶರೀರ, ಕಾರಣ ಶರೀರ, ಭೌತಿಕ ಶರೀರ, ಮಹಾಕಾರಣ ಶರೀರ, ನಾಲ್ಕು ಶರೀರಕ್ಕೆ ಪಿರಮಿಡ್ ತ್ರಿಕೋನಗಳು ಸಂಕೇತ ಆಗಿವೆ. ಪಿರಮಿಡ್ ಒಂದು ಸಂಕೇತವನ್ನು ಸೂಚಿಸುತ್ತದೆ. ನಾವೆಲ್ಲರೂ ಚೈತನ್ಯ, ಪ್ರಜ್ಞೆ ಮತ್ತು ವಿವೇಕ ಜೀವಿಗಳೆಂದು. ಹಾಗಾಗಿ ಎಲ್ಲರೂ ಪಿರಮಿಡ್ನ ಧ್ಯಾನವನ್ನು ಮಾಡೋಣ. ನಮಸ್ತೆ ಮಾಸ್ಟರ್ಸ್, thank you.